ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಾಂಬರಂ ನಾರದಂ ಪರಿಪಪ್ರಚ್ಛ ವಾಲ್ಮೀಕಿಯ ಮುನಿಪುಂಗವಂ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ಹೌದು, ನೀವು ಕೇಳಿದಂತಹ ಈ ಶ್ಲೋಕ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಪ್ರಥಮ ಸರ್ಗದ ಪ್ರಥಮ ಶ್ಲೋಕ. ಏನಿದು ಅಂತಂದರೆ, ಈಗಿನ ಕಾಲದಲ್ಲಿ ನಾವು ಬಹಳ ನೋಡ್ತಾ ಇದ್ವಿ, ಚಿತ್ರ ಮಾಧ್ಯಮ ಇರ್ಬೋದು ಅಥವಾ ಲೌಕಿಕ ಸಾಧಾರಣ ವ್ಯವಹಾರದಲ್ಲಿರ್ಬೋದು, ನಮ್ಮ ಪುರಾಣ ಇತಿಹಾಸ ಗ್ರಂಥಗಳಲ್ಲಿ ಅತೀ ಮೇರು ಸ್ಥಾನದಲ್ಲಿ ಕೊಂಡಾಡಿದಂತಹ ನಮ್ಮ ನಾರದರನ್ನ ಅತೀ ಕಳಮಟ್ಟದಲ್ಲಿ ತಂದಿಟ್ಟು ತಮಾಷೆ ನೋಡುವಂತಹ ವ್ಯಕ್ತಿ ಅನ್ನೋ ಥರ ಪರಿಗಣನೆ ಮಾಡ್ತಾರೆ. ಇದು ಬಹಳ ಅಪರಾಧ, ಬಹಳ ಶೋಚನೀಯವಾದ ಸ್ಥಿತಿ ಇದು ನಮ್ಮದು. ಯಾಕೆ ಅಂತಂದರೆ ಆ ವಾಲ್ಮೀಕಿ ರಾಮಾಯಣದಲ್ಲಿ ಮೊದಲನೇ ಶ್ಲೋಕದಲ್ಲಿ ಎಷ್ಟು ಅತ್ಯದ್ಭುತವನ್ನು ಹೇಳ್ತಾರೆ ಅಂದರೆ, ತಪಸ್ಸು, ಅಧ್ಯಯನ, ಅಧ್ಯಾಪನ ಮತ್ತು ವಾಗ್ಮಿತ್ವ, ಆ ಶ್ರೇಷ್ಠತೆಗಳನ್ನೆಲ್ಲ ರೂಢಿಸಿಕೊಂಡಿರುವಂತಹ ನಾರದರು ಅಂತ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗೆ ನಮ್ಮ ಪುರಾಣಗಳಲ್ಲಿ ನೋಡಿದಂತೆ ಪ್ರಹ್ಲಾದ ರಾಜರಿಗೆ, ಧ್ರುವ ಮಹಾರಾಜರಿಗೆ ಎಷ್ಟು ಅವರ ಸಾಧನೆಗೆ ಅನುಗ್ರಹಕಾರಕರಾಗಿ ತಾವು ಮುಂದೆ ನಿಂತು ಮಾಡಿದ್ದಾರೆ. ಹಾಗೆ ನಮ್ಮಲ್ಲಿ ಪ್ರಚಲಿತವಾದ ಒಂದು ಹೆಸರು ಇದೆ ಅವರಿಗೆ, ನಾರದೋ ಕಲಹಪ್ರಿಯ ಅಂತ. ಆದರೆ ನಮ್ಮ ಕಲಹಪ್ರಿಯ ಅಂತಂದರೆ ಈ ನಮ್ಮ ಭಾಷೆಯ ಕಲಹಪ್ರಿಯ ಅಲ್ಲ. ಕಲಹ, ಕ ಅಂತಂದರೆ ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು, ಲ ಅಂತಂದರೆ ಲಯಕರ್ತನಾದ ರುದ್ರ, ಹ ಅಂತಂದರೆ ಸೃಷ್ಟಿ ಸ್ಥಿತಿ ಸ್ಥಿತಿಯನ್ನು ನೋಡುವಂತಹ ನಮ್ಮ ಪರಮಾತ್ಮ ವಿಷ್ಣು. ಈ ಮೂರು ಜನಕ್ಕೆ ಅತಿ ಪ್ರಿಯರಾದಂತಹ ನಾರದರು ಅಂತ ತಿಳಿಬೇಕೆ ಹೊರತಾಗಿ ತಂದಿಟ್ಟು ತಮಾಷೆ ನೋಡೋ ವ್ಯಕ್ತಿ ನಮ್ಮ ಸಾಧಾರಣ ಲೌಕಿಕ ವ್ಯಕ್ತಿ ಅಲ್ಲ. ಹೀಗಾಗಿ ನಾರದರು ಅಂತಂದರೆ ಅತಿ ಉಚ್ಚಾಯ ಸ್ಥಿತಿಯಲ್ಲಿರುವಂತಹ ತ್ರಿಲೋಕ ಸಂಚಾರಿಯಾದಂತಹ ಭಗವಂತನಲ್ಲೇ ಸದಾ ರತರಾದಂತಹ ನಾರದರನ್ನ ಎಂದೆಂದಿಗೂ ಈಗಿನ ಚಿತ್ರ ಮಾಧ್ಯಮ ಇತ್ಯಾದಿಗಳು ತೋರಿಸುವಂತಹ ಖಂಡಿತ ಸಾಧಾರಣ ವ್ಯಕ್ತಿ ಅಲ್ಲ. ಹೀಗಾಗಿ ಎಂದೆಂದಿಗೂ ಅವರ ಬಗ್ಗೆ ತಪ್ಪು ಮಾತು ಬೇಡ ಅಂತ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಹರೇ ನಮಃ.